ನಿಮ್ಮ ಮೊದಲನೇ ಪ್ರಶ್ನೆ, ವಿಶ್ವದ ಅತ್ಯಂತ ಸಿಹಿಯಾದ ಹಣ್ಣು ಯಾವುದು? ಆಪ್ಷನ್ಸ್: ಎ ಕಿವಿ ಹಣ್ಣು, ಬಿ ದ್ರಾಕ್ಷಿ, ಸಿ ಮಾವಿನ ಹಣ್ಣು, ಡಿ ಕಲ್ಲಂಗಡಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಮಾವಿನ ಹಣ್ಣು. ವಿಶ್ವದ ಅತ್ಯಂತ ಸಿಹಿಯಾದ ಹಣ್ಣು ಮಾವಿನ ಹಣ್ಣಾಗಿದೆ. ನಿಮ್ಮ ಎರಡನೇ ಪ್ರಶ್ನೆ, ಕಡಲೆಕಾಯಿಯನ್ನು ಅತಿ ಹೆಚ್ಚು ಉತ್ಪಾದನೆ ಮಾಡುವ ದೇಶ ಯಾವುದು? Options: A Nepal, B Japan, C Bhutan, D Bharat. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಭಾರತ. ಕಡಲೆಕಾಯಿಯನ್ನ ಅತಿ ಹೆಚ್ಚು ಉತ್ಪಾದನೆ ಮಾಡುವ ದೇಶ ಭಾರತ. ನಿಮ್ಮ ಮೂರನೇ ಪ್ರಶ್ನೆ, ಚಿನ್ನ ಮತ್ತು ವಜ್ರಗಳ ದೇಶ ಎಂದು ಯಾವುದನ್ನು ಕರೆಯುತ್ತಾರೆ? Options: A Japan, B America, C Canada, D Africa. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಆಫ್ರಿಕಾ. ಚಿನ್ನ ಮತ್ತು ವಜ್ರಗಳ ದೇಶ ಎಂದು ಆಫ್ರಿಕಾವನ್ನು ಕರೆಯುತ್ತಾರೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಮಾವಿನ ಹಣ್ಣನ್ನು ಉತ್ಪಾದಿಸುತ್ತದೆ? Options: A China, B Canada, C Bharat, D Japan. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಭಾರತ. ಭಾರತ ದೇಶವು ಅತಿ ಹೆಚ್ಚು ಮಾವಿನ ಹಣ್ಣನ್ನು ಉತ್ಪಾದಿಸುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ಭಾರತದಲ್ಲಿ ಚಳಿಗಾಲದಲ್ಲಿ ಯಾವ ಹಬ್ಬವನ್ನು ಆಚರಿಸಲಾಗುತ್ತದೆ? Options: A Holi, B Deepavali, C Ugadi, D Makar Sankranti. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಮಕರ ಸಂಕ್ರಾಂತಿ. ಭಾರತದ ಚಳಿಗಾಲದಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ನಿಮ್ಮ ಆರನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಸುಂಟರಗಾಳಿ ಬರುವ ದೇಶ ಯಾವುದು? Options: A Japan, B Bharat, C Nepal, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಅಮೆರಿಕ. ಪ್ರಪಂಚದಲ್ಲಿ ಅತಿ ಹೆಚ್ಚು ಸುಂಟರಗಾಳಿ ಬರುವ ದೇಶ ಅಮೆರಿಕವಾಗಿದೆ. ನಿಮ್ಮ ಏಳನೇ ಪ್ರಶ್ನೆ, ಮಾನವನ ಮೆದುಳು ಎಷ್ಟು ಗ್ರಾಂ ತೂಗುತ್ತದೆ? ಆಪ್ಷನ್ಸ್: ಎ 600 ಗ್ರಾಂ, ಬಿ 800 gram, C 1200 gram, D 1350 gram. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ 1350 ಗ್ರಾಂ. ಮಾನವನ ಮೆದುಳು 1350 ಗ್ರಾಂ ತೂಗುತ್ತದೆ. ನಿಮ್ಮ ಎಂಟನೇ ಪ್ರಶ್ನೆ, ದೂರದರ್ಶಕವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Options: A Bharat, B Japan, C Netherland, D Australia. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ನೆದರ್ಲ್ಯಾಂಡ್. ದೂರದರ್ಶಕವನ್ನು ನೆದರ್ಲ್ಯಾಂಡ್ ದೇಶದಲ್ಲಿ ಕಂಡುಹಿಡಿಯಲಾಯಿತು. ನಿಮ್ಮ ಒಂಬತ್ತನೇ ಪ್ರಶ್ನೆ, ನೀಲಿ ಸೇಬು ಅತಿ ಹೆಚ್ಚು ಎಲ್ಲಿ ಕಂಡುಬರುತ್ತದೆ? Options: A China, B Japan, C Bharat, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಜಪಾನ್. ನೀಲಿ ಸೇಬು ಅತಿ ಹೆಚ್ಚು ಜಪಾನ್ ದೇಶದಲ್ಲಿ ಕಂಡುಬರುತ್ತದೆ. ನಿಮ್ಮ 10ನೇ ಪ್ರಶ್ನೆ, ಭಾರತದ ಎಷ್ಟು ರಾಜ್ಯಗಳಲ್ಲಿ ಗಂಗಾ ನದಿ ಹರಿಯುತ್ತದೆ? ಆಪ್ಷನ್ಸ್: ಎ 5 ರಾಜ್ಯಗಳು, ಬಿ 7 ರಾಜ್ಯಗಳು, ಸಿ 2 ರಾಜ್ಯಗಳು, ಡಿ 3 ರಾಜ್ಯಗಳು.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ 5 ರಾಜ್ಯಗಳು. ಭಾರತದ 5 ರಾಜ್ಯಗಳಲ್ಲಿ ಗಂಗಾ ನದಿ ಹರಿಯುತ್ತದೆ. ನಿಮ್ಮ 11ನೇ ಪ್ರಶ್ನೆ, ಲೈಫ್ ಬಾಯ್ ಸೋಪು ಯಾವ ದೇಶದ ಕಂಪನಿಯಾಗಿದೆ? Options A Bharat, B Japan, C England, D America. ಈ ಪ್ರಶ್ನೆ ಸರಿ ಉತ್ತರ option C England. Lifebuoy soap England ದೇಶದ ಕಂಪನಿಯಾಗಿದೆ. ನಿಮ್ಮ 12ನೇ ಪ್ರಶ್ನೆ, ಯಾವ ರಾಜನು ತನ್ನ ಸ್ವಂತ ಸಹೋದರನನ್ನು ಕೊಂದನು? Options A Babur, B Shahjahan, C Akbar, D Chakravarti Ashoka. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಚಕ್ರವರ್ತಿ ಅಶೋಕ. ಚಕ್ರವರ್ತಿ ಅಶೋಕನು ತನ್ನ ಸ್ವಂತ ಸಹೋದರನನ್ನು ಕೊಂದನು. ನಿಮ್ಮ 13ನೇ ಪ್ರಶ್ನೆ, ಅಮೇರ್ ಕೋಟೆಯನ್ನು ನಿರ್ಮಿಸಿದವರು ಯಾರು? Options A Babur, B Akbar, C Shahjahan, D Raja Mansingh. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ರಾಜ ಮಾನಸಿಂಗ್. ಅಮೇರ್ ಕೋಟೆಯನ್ನು ನಿರ್ಮಿಸಿದವರು ರಾಜ ಮಾನಸಿಂಗ್. ನಿಮ್ಮ 14ನೇ ಪ್ರಶ್ನೆ, ಯಾವ ನಗರವನ್ನು ಗೋಲ್ಡನ್ ಸಿಟಿ ಎಂದು ಕರೆಯಲಾಗುತ್ತದೆ? Options A Mumbai, B Patna, C Jaisalmer, D Chandigarh. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಜೈಸಲ್ಮೇರ್. ಜೈಸಲ್ಮೇರ್ ನಗರವನ್ನು ಗೋಲ್ಡನ್ ಸಿಟಿ ಎಂದು ಕರೆಯಲಾಗುತ್ತದೆ. ನಿಮ್ಮ 15ನೇ ಪ್ರಶ್ನೆ, ಯಾವ ಲೋಹವನ್ನು ಚಾಕುವಿನಿಂದ ಕೂಡ ಕತ್ತರಿಸಬಹುದು? ಆಪ್ಷನ್ಸ್ ಎ ಕಬ್ಬಿಣ, ಬಿ ಚಿನ್ನ, ಸಿ ಬೆಳ್ಳಿ, ಡಿ ಸೋಡಿಯಂ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಸೋಡಿಯಂ. ಸೋಡಿಯಂ ಲೋಹವನ್ನು ಚಾಕುವಿನಿಂದ ಸಹ ಕತ್ತರಿಸಬಹುದು. ನಿಮ್ಮ 16ನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣವಿದೆ? Options A Chennai, B Mumbai, C Kolkata, D Hyderabad. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಚೆನ್ನೈ. ಭಾರತದ ಚೆನ್ನೈನಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣವಿದೆ. ನಿಮ್ಮ 17ನೇ ಪ್ರಶ್ನೆ, ಚಾಕ್ಲೇಟ್ ತಿನ್ನುವುದರಿಂದ ಯಾವ ಪ್ರಾಣಿ ಸಾಯಬಹುದು? ಆಪ್ಷನ್ಸ್ ಎ ಇಲಿ, ಬಿ ಹಾವು, ಸಿ ನಾಯಿ, ಡಿ ಜಿರಾಫೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ನಾಯಿ. ಚಾಕ್ಲೇಟ್ ತಿನ್ನುವುದರಿಂದ ನಾಯಿ ಸಾಯಬಹುದು. ನಿಮ್ಮ 18ನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ಸ್ ಎ ಶನಿ, ಬಿ ಭೂಮಿ, ಸಿ ಬುಧ, ಡಿ ಗುರು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಗುರು. ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಗುರುವಾಗಿದೆ. ನಿಮ್ಮ 19ನೇ ಪ್ರಶ್ನೆ, ಪಾಕಿಸ್ತಾನದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ಸ್ ಎ ನವಿಲು, ಬಿ ಚಕೋರ್, ಸಿ ಹದ್ದು, ಡಿ ಪಾರಿವಾಳ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಚಕೋರ್. ಪಾಕಿಸ್ತಾನದ ರಾಷ್ಟ್ರೀಯ ಪಕ್ಷಿ ಚಕೋರ್ ಆಗಿದೆ. ನಿಮ್ಮ 20ನೇ ಪ್ರಶ್ನೆ, ಯಾವ ಪ್ರಾಣಿ ತನ್ನ ನಾಲಿಗೆಯನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ? ಆಪ್ಷನ್ಸ್ ಎ ಸಿಂಹ, ಬಿ ಆನೆ, ಸಿ ಜಿಂಕೆ, ಡಿ ಮೊಸಳೆ.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಮೊಸಳೆ. ಮೊಸಳೆಯು ತನ್ನ ನಾಲಿಗೆಯನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ. ನಿಮ್ಮ 21ನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಕಂಡುಬರುತ್ತದೆ? Options A Bihar, B Karnataka, C Jharkhand, D Chhattisgarh. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಛತ್ತೀಸ್ಗಢ. ಭಾರತದ ಛತ್ತೀಸ್ಗಢದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಕಂಡುಬರುತ್ತದೆ. ನಿಮ್ಮ 22ನೇ ಪ್ರಶ್ನೆ, ಯಾವ ಮೊಘಲ್ ರಾಜನು ಅನಕ್ಷರಸ್ಥನಾಗಿದ್ದನು? Options A Shahjahan, B Babur, C Akbar, D Aurangzeb. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಅಕ್ಬರ್. ಅಕ್ಬರ್ ರಾಜನು ಅನಕ್ಷರಸ್ಥನಾಗಿದ್ದನು. ನಿಮ್ಮ 23ನೇ ಪ್ರಶ್ನೆ, ಮನುಷ್ಯ ಮೊದಲ ಬಾರಿಗೆ ಯಾವ ಹಣ್ಣನ್ನು ತಿಂದನು? ಆಪ್ಷನ್ಸ್ ಎ ದಾಳಿಂಬೆ, ಬಿ ಮಾವಿನ ಹಣ್ಣು, ಸಿ ಪಪ್ಪಾಯ, ಡಿ ಖರ್ಜೂರ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಖರ್ಜೂರ. ಮನುಷ್ಯ ಮೊದಲ ಬಾರಿಗೆ ಖರ್ಜೂರ ಹಣ್ಣನ್ನು ತಿಂದನು. ನಿಮ್ಮ 24ನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ದುಬಾರಿ ರೈಲು ಯಾವುದು? Options A Shatabdi, B Maharaja Express, C Hampi Express, D Purushottam. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಮಹಾರಾಜ ಎಕ್ಸ್ಪ್ರೆಸ್. ಭಾರತದಲ್ಲಿ ಅತ್ಯಂತ ದುಬಾರಿ ರೈಲು ಮಹಾರಾಜ ಎಕ್ಸ್ಪ್ರೆಸ್. ನಿಮ್ಮ 25ನೇ ಪ್ರಶ್ನೆ, ಭಾರತದಲ್ಲಿ ಜನಗಣತಿಯನ್ನು ಎಷ್ಟು ವರ್ಷಗಳ ನಂತರ ನಡೆಸಲಾಗುತ್ತದೆ? ಆಪ್ಷನ್ಸ್ ಎ 2 ವರ್ಷಗಳು, ಬಿ 5 ವರ್ಷಗಳು, ಸಿ 10 ವರ್ಷಗಳು, ಡಿ 20 ವರ್ಷಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ 10 ವರ್ಷಗಳು. ಭಾರತದಲ್ಲಿ ಜನಗಣತಿಯನ್ನ 10 ವರ್ಷಗಳ ನಂತರ ನಡೆಸಲಾಗುತ್ತದೆ. ನಿಮ್ಮ 26ನೇ ಪ್ರಶ್ನೆ, ಪಕ್ಷಿಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ಸ್ ಎ ಹದ್ದು, ಬಿ ಗಿಳಿ, ಸಿ ಕೋಗಿಲೆ, ಡಿ ಪಾರಿವಾಳ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.